Hello friends, welcome to Smile Talk Paramedical channel. So ಇವತ್ತಿಗೆ ಥರ್ಡ್ ಇಯರ್ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಯಿತು ಎಲ್ಲರದು, ಮತ್ತು ನಾಳೆಗೆ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗುತ್ತೆ. ಈಗ ಈ ಥಿಯರಿ ಕಂಪ್ಲೀಟ್ ಆದಮೇಲೆ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವಾಗ? ಸೊ ಇಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವಾಗ ನಡೀತದೆ ಅನ್ನೋದ್ರ ಬಗ್ಗೆ ಆ್ಯಸ್ ಪರ್ the board ಪ್ರಕಾರ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಭ್ಯರ್ಥಿಗಳೇ, ಮುಂದೆ ಬರುವಂತಹ ಪ್ಯಾರಾಮೆಡಿಕಲ್ ರಿಸಲ್ಟ್ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂತಂದರೆ ರಿಸಲ್ಟ್ ನಿಮಗಳಿಗೆ ಅಪ್ಡೇಟ್ಗಳನ್ನು ಕೊಡ್ತಾನೆ ಇರ್ತೀನಿ ಕಂಟಿನ್ಯೂಸ್ ಆಗಿ. ಹೋಗಿ ಇವಾಗ ನಾನು ನಿಮಗೆ ಮಾಹಿತಿ ಕೊಡ್ತಾ ಇರುವಂಥದ್ದು ಏನಂದರೆ, ಪ್ರಾಕ್ಟಿಕಲ್ ಎಕ್ಸಾಮ್ ಯಾವಾಗ ಆಗುತ್ತೆ? ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಇದು ನೋಟಿಫಿಕೇಶನ್ ಬಿಟ್ಟಿರುವಂಥದ್ದು. ಈ ಒಂದು ನೋಟಿಫಿಕೇಶನ್ ಒಳಗಡೆ ಏನು ಒಂದು ದಿನಾಂಕಗಳನ್ನು ಕೊಟ್ಟಿದ್ದಾರೆ ಅಂತಂದರೆ, ಈಗಾಗಲೇ ಇದನ್ನು 31/10/2025ಕ್ಕೆ ರಿಲೀಸ್ ಮಾಡಿರುವಂಥದ್ದು. ಇದ್ರ ಪ್ರಕಾರ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಆಗುತ್ತೆ. ಸೊ ಇವರುಗಳ ಪ್ರಕಾರ ಪ್ರಾಕ್ಟಿಕಲ್ ಎಕ್ಸಾಮ್ ಯಾವಾಗ ಆಗುತ್ತೆ ಅಂದರೆ ನೋಡಿ, 10/12/2025ರಿಂದ 17/12/2025, ಅಂದರೆ ಇದೇ ತಿಂಗಳು 10 ತಾರೀಕಿಂದ 17 ತಾರೀಕು ತನಕ, ಅಂದರೆ 7 ದಿನಗಳ ಒಳಗಡೆ. 10ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, 17 ತಾರೀಕಿಗೆ ಕ್ಲೋಸ್ ಆಗುತ್ತೆ. ಇದರ ಮಧ್ಯದಲ್ಲಿ ನಿಮ್ಮ ಕಾಲೇಜ್ನವ್ರು ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ದಿನಾಂಕಗಳನ್ನು ಕೊಡ್ತಾರೆ. ಇದರ ಮಧ್ಯದಲ್ಲಿ ದಿನಾಂಕಗಳನ್ನು ಕೊಡುವಂಥದ್ದು. ಸೊ ಹೀಗಾಗಿ ನಿಮ್ಮ ಕಾಲೇಜಲ್ಲಿ ನೀವು ಕೇಳ್ಕೋಬೇಕಾಗತ್ತ, ಈ ಒಂದು 10ರಿಂದ 17 ತಾರೀಕಿನ ಒಳಗಡೆ ನಿಮ್ಗಳಿಗೆ ಯಾವಾಗ ಇದನ್ನು ಎಕ್ಸಾಮ್ ಮಾಡ್ತಾರೆ ಅನ್ನೋದನ್ನು ಕಾಲೇಜ್ನವ್ರ ಹತ್ರ ಕೇಳ್ಕೊಬೇಕಾಗತ್ತೆ. ಬಟ್ ಆಗೋದಂತಿ ಪಕ್ಕ 10ರಿಂದ 17 ಒಳಗಡೆ. 18ಕ್ಕೆ ಎಕ್ಸಾಮ್ ಆಗೋದಿಲ್ಲ, 19ಕ್ಕೆ ಎಕ್ಸಾಮ್ ಆಗೋದಿಲ್ಲ, 9ನೇ ತಾರೀಕಿಗೂ ಕೂಡ ಎಕ್ಸಾಮ್ ಆಗೋದಿಲ್ಲ. 10ರಿಂದ 17 ಅಂತ ಹೇಳಿದ್ದಾರೆ. ಸೊ ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು ಕಾಲೇಜ್ಗಳಲ್ಲಿ ವಿಸಿಟ್ ಮಾಡಿ, ಅಂದರೆ ನಿಮ್ಮ ಕಾಲೇಜಲ್ಲಿ ಕೇಳ್ಕೋಬೇಕು, ಅವರು ಯಾವಾಗ ಎಕ್ಸಾಮನ್ನು ಯಾವ್ಯಾವ ಡೇಟಿಗೆ ಯಾವ್ಯಾವ ಸಬ್ಜೆಕ್ಟನ್ನು ತೊಗೊತಾರೆ ಅನ್ನೋದನ್ನು ಕಾಲೇಜ್ ಅವರು ನಿಮಗೆ ಟೈಮ್ ಟೇಬಲನ್ನು ಕಳಿಸ್ಕೊಡ್ತಾರೆ.